ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಕನ್ನಡ ಹೃದಯಗಳಿಗೆ ನಮಸ್ತೆ. ನಾನು ನಿಮ್ಮ ಕನ್ನಡ ಉಪನ್ಯಾಸಕ, ಕರುನಾಡ ಕನ್ನಡ ಕಲಾಸಿರಿ ಬಳಗದ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ನೋಡಿ, ಎಷ್ಟೋ ಜನ ಬಿಗ್ ಬಾಸ್ ಅನ್ನ ನೋಡೋದಿಲ್ಲ, ಅದೊಂದು ಸಮಯ ವ್ಯರ್ಥ, ವೇಸ್ಟ್, ಜಗಳ ಆಡ್ತಾರೆ, ಕಿತ್ತಾಡ್ತಾರೆ, ಅದೊಂದು ಅರ್ಥವಿಲ್ಲದಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾರೆ. ಅದು ಅವರವರ ಭಾವನೆಗಳಿಗೆ ಬಿಟ್ಟಿದ್ದು, ಅದು ನೋಡುಗರ ಅಭಿಪ್ರಾಯ, ಅದರ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಆದರೆ ಇವತ್ತಿನ ವಿಚಾರ ಏನು ಅಂದರೆ, ನಾನು ಏನು ಬಿಗ್ ಬಾಸ್ ಫ್ಯಾನು ಅಲ್ಲ, ಬಿಗ್ ಬಾಸ್ ನೋಡ್ತಕ್ಕಂಥನೂ ಅಲ್ಲ. ಆದರೆ ಕಳೆದ ವರ್ಷ ನನ್ನ ಪ್ರೀತಿಯ ಅಣ್ಣನಾದಂತಹ ರೂಪೇಶ್ ರಾಜಣ್ಣನವರು, ನಮ್ಮ ಕನ್ನಡದ ಹೋರಾಟಗಾರ ರೂಪೇಶ್ ರಾಜಣ್ಣನವರು ಬಿಗ್ ಬಾಸ್ಗೆ ಹೋಗಿದ್ರಿಂದ ಒಂದಷ್ಟು ಈ ಒಂದು ಬಿಗ್ ಬಾಸ್ ಬಗ್ಗೆ ನನಗೂ ಒಲವು ಬಂತು. ಆಗ ಬಿಗ್ ಬಾಸ್ ಒಂದಷ್ಟು ನೋಡಿದ್ದೆ. ಆದರೆ ಈ ಸೀಸನ್ನಲ್ಲಿ ಒಂದಷ್ಟು ಫೇಸ್ಬುಕ್ಕಲ್ಲಿ, ರೀಲ್ಸಲ್ಲಿ ಎಲ್ಲ, ನಮಗೇನು ಸಮಯ ಇಲ್ಲ ಬಿಗ್ ಬಾಸ್ ನೋಡ್ತಾ ಕೂತ್ಕೊಳ್ಳೋದಕ್ಕೆ, ಆದರೆ ಫೇಸ್ಬುಕ್ಕಲ್ಲಿ ರೀಲ್ಸಲ್ಲಿ ಆಗಾಗ ಬಂದಂಥ ಒಂದು ಸಣ್ಣ ಸಣ್ಣ ಇವುಗಳನ್ನು ನೋಡ್ತಾ ನೋಡ್ತಾ ನಾನೊಂದಷ್ಟು ವಿಚಾರಗಳನ್ನು ಈ ಬಾರಿ ಒಂದು ಅರ್ಥಪೂರ್ಣವಾಗಿ ಅರ್ಥೈಸ್ಕೊಂಡು ಈ ಮಾತನ್ನು ಕನ್ನಡದ ಜನತೆಗೆ ಹೇಳೋದಕ್ಕೆ ಬಂದಿದ್ದೇನೆ. ನೋಡಿ, ಯಾವುದೇ ಒಂದು ಚಾನೆಲ್ ನಡೀತಾ ಇರೋದು ಕನ್ನಡಿಗರಿಂದ, ಅಭಿಮಾನಿಗಳಿಂದ, ನಮ್ಮಿಂದ. ಈ ಒಂದು ಬಿಗ್ ಬಾಸ್ ಅಂತಕ್ಕಂಥದ್ದು ಏನಿದೆ, ಈ ಬಿಗ್ ಬಾಸ್ ಇವತ್ತು ನಡೀತಾ ಇದೆ. ಆ ಆ ಒಂದು ಚಾನಲ್ಗೆ ಟಿ ಆರ್ ಪಿ ಬರ್ತಾ ಇದೆ, ಅಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಬಂದು ಮಾತಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂತಂದ್ರೆ ಅಲ್ಲಿರ್ತಕ್ಕಂಥ ಆ ಸ್ಪರ್ಧಾಳಿಗಳು, ಅದು ಅವರನ್ನು ಹೊರತುಪಡಿಸಿದ್ರೆ ಕನ್ನಡಿಗರು. ಯಾಕೆಂದ್ರೆ ವೋಟ್ ಮಾಡ್ತಕ್ಕಂಥದ್ದು ನಾವು. ನೋಡಿ, ಒಂದು ಚಾನಲ್ ನಡೀತಾ ಇರ್ತಕ್ಕಂಥದ್ದು ಒಂದು ಟಿ ಆರ್ ಪಿಯಿಂದ, ಆ ಟಿ ಆರ್ ಪಿ ಸಿಗ್ತಾ ಇರ್ತಕ್ಕಂಥದ್ದು ಅವರಲ್ಲಿ ಏನು ಆ ಒಂದು ಹನ್ನೆರಡು ಹದಿಮೂರು ಜನ ಭಾಗವಹಿಸಿದ್ದಾರೆ ಅಥವಾ ಇನ್ನೂ ಹೆಚ್ಚು ಇರ್ಬೋದು. ಅವರಿಂದ ಅವರಿಂದ ಅನ್ನೋದಕ್ಕಿಂತ ನಾವೆಲ್ಲರೂ ಅವರನ್ನ ನೋಡ್ತಾ ಇರೋದ್ರಿಂದ. ಈಗ ಮೂಲ ಏನು ಅಂತಂದ್ರೆ, ಮಕ್ಕಳನ್ನ, ಜನರನ್ನ, ವಯಸ್ಸಾದವ್ರನ್ನ, ಒಟ್ಟಾರೆಯಾಗಿ ಕನ್ನಡಿಗರನ್ನ ಯಾರು ರಂಜಿಸ್ತಾರೋ, ಯಾರು ಎಲ್ಲರಿಗೂ ಇಷ್ಟ ಆಗ್ತಾರೋ ಅವ್ರು ಗೆಲ್ಲಬೇಕಾಗಿರ್ತಕ್ಕಂಥದ್ದು ಸಾಮಾನ್ಯ ಧರ್ಮ ಅದು. ಈಗ ಇಡೀ ನಾವು ಆ ಬರ್ತಿರ್ತಕ್ಕಂಥ ವೋಟಿಂಗ್ನೆಲ್ಲ ನೋಡಿದಾಗ ಅಲ್ಲಿ ಎಲ್ಲರಿಗಿಂತ ಹೆಚ್ಚು ಓಟು ಪಡ್ಕೊಳ್ತಾ ಇರ್ತಕ್ಕಂಥದ್ದು ಗಿಲ್ಲಿ. ಬಂದ ದಿನದಿಂದ ಹಿಡಿದು ಇವತ್ತಿನವರೆಗೂ ಒಂದೇ ರೀತಿಯ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಹಾಸ್ಯ ಮನೋಭಾವದಿಂದ ತಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯದ ಜೊತೆಗೆ, ಆತ್ಮವಿಶ್ವಾಸದ ಜೊತೆಗೆ ಅವನಲ್ಲಿರ್ತಕ್ಕಂಥ ಪ್ರತಿಭೆಯಿಂದ ಎಲ್ಲರನ್ನ ರಂಜಿಸ್ತಾ ಬಂದಿದ್ದಾನೆ. ಅದಕ್ಕೆ ಕೆಲವರು ಕೆಲವೊಂದು ಬಣ್ಣವನ್ನು ಕಟ್ತಾ ಅವ್ರ ಕಾಲು ಎಳಿತಾನೆ, ಇವ್ರ ಕಾಲು ಎಳಿತಾನೆ, ಅದು ಮಾಡ್ತಾನೆ, ಇದು ಅದೆಲ್ಲ ಬರ್ತದೆ, ಅದು ಸಾಮಾನ್ಯ. ಬಟ್ ಎಲ್ಲ ಜನರಿಗೂ ಇಷ್ಟ ಆಗಿರೋದು ಯಾರು ಯಾರು ನೋಡಿ, ನಾನು ಬಿಗ್ ಬಾಸ್ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ ಅಂತಂದ್ರೂ ಒಂದು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಬಲ್ಲೆ, ಯಾರಿಗೆ ಅತಿ ಹೆಚ್ಚು ಕನ್ನಡಿಗರ ಬೆಂಬಲವಿದೆಯೋ, ಯಾರಿಗೆ ಅತಿ ಹೆಚ್ಚು ಓಟ್ ಬಿದ್ದಿದೆಯೋ ಅಂಥವ್ರು ಗೆಲ್ಲಬೇಕು. ಬಡವ್ರ ಮಕ್ಕಳು ಗೆಲ್ಲಬೇಕು, ಓಕೆ ಗುಡ್. ಬಡವ್ರ ಮಕ್ಕಳು ಗೆಲ್ಲೋದಕ್ಕಿಂತ ಪ್ರತಿಭೆ ಇರುವಂಥವರು, ಅರ್ಹತೆ ಇರುವಂಥವರು ಗೆಲ್ಲಬೇಕಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಆ ಗಿಲ್ಲಿಗೆ ಆ ಅರ್ಹತೆ ಇದೆ, ಜನಗಳ ಅಭಿಮಾನ ಇದೆ, ಪ್ರೀತಿ ಇದೆ. ನಿನ್ನೆಯ ದಿನ ಮಂಡ್ಯ, ಮೈಸೂರು, ಮದ್ದೂರು ಎಲ್ಲ ಕಡೆಗಳಲ್ಲೂ ಕೂಡ ಗಿಲ್ಲಿಯ ಪರವಾಗಿ ಬೈಕ್ ರ್ಯಾಲಿ ನಡೆದಿದೆ. ಗಿಲ್ಲಿ ಹೋಗಿ ಅವ್ರಿಗೇನು ದುಡ್ಡು ಕೊಟ್ಟಿಲ್ಲ. ಆಮೇಲೆ ಗಿಲ್ಲಿ ಮನೆತನವನ್ನು ನಾವು ಸ್ಟಡಿ ಮಾಡಿ ನೋಡಿದಾಗ ಅಲ್ಲಿ ಅವ್ರ ಹಿಂದೆ ಅಥವಾ ದೊಡ್ಡ ಶ್ರೀಮಂತರೇನೂ ಅಲ್ಲ ಅವರು, ಅಥವಾ ಒಂದು ಬಡತನದಿಂದ ಹೋಗಿರ್ತಕ್ಕಂಥವನೇ. ನೋಡಿ, ಗಿಲ್ಲಿ ಗೇಮ್ ಆಡಿಲ್ಲ, ಆಟಗಳನ್ನು ಸರಿಯಾಗಿ ಆಡಿಲ್ಲ, ಹಾಗಾಗಿ ಅವನಿಗೆ ಸಿಗಬಾರ್ದು ಅಂತಾರೆ. ಸ್ವಾಮಿ, ಆಟ ಆಡೋದಕ್ಕೆ ಹೋಗಿಲ್ಲ ಅವರಲ್ಲಿ, ನಮ್ಮನ್ನ ರಂಜಿಸೋದಕ್ಕೆ ಹೋಗಿರ್ತಕ್ಕಂಥದ್ದು, ನಮ್ಗೆ ಇಷ್ಟ ಆಗೋದಕ್ಕೆ ಹೋಗಿರ್ತಕ್ಕಂಥದ್ದು. ನಾವು ಇಷ್ಟಪಟ್ಟರೆ ಕಾರ್ಯಕ್ರಮ ನೋಡ್ತೀವಿ. ಗೇಮ್ ಆಡೋದಕ್ಕೇನು ಬೇರೆ ಕಡೆ ಅವ್ರಿಗೆ ಜಾಗ ಇರಲಿಲ್ವ ಆಟ ಆಡೋದಕ್ಕೆ? ಆಟ ಆಡೋದಕ್ಕೆ ತುಂಬ ಇದಾವೆ. ಅವನು ಕೆಲವೊಂದು ಆಟಗಳನ್ನು ಚೆನ್ನಾಗಿ ಆಡಿದಾನೆ, ಕ್ಯಾಪ್ಟನ್ ಆಗಿ ಚೆನ್ನಾಗಿ ನಿಭಾಯಿಸಿದಾನೆ, ಒಂದಷ್ಟು ಕಾಮಿಡಿ ಮಾಡಿ ಒಂದಷ್ಟು ಜನರನ್ನು ರಂಜಿಸ್ತಾ ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಹಂಚ್ಕೊಳ್ತಾ. ಅಷ್ಟೇ ಅಲ್ಲದೆ ಆತ ಒಳ್ಳೆ ಪ್ರತಿಭಾವಂತ ವ್ಯಕ್ತಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಅವ್ರದ್ದು ಕೆಲವೊಂದಷ್ಟು ವಿಡಿಯೋಸ್ಗಳನ್ನ ನೋಡಿದೆ, ಒಂದು ಸಣ್ಣ ಸಣ್ಣ ಪ್ರಾಪರ್ಟಿಗಳನ್ನ ಇಟ್ಕೊಂಡು ಬಹಳ ಅತ್ಯಂತ ಅದ್ಭುತವಾಗಿ ಜನರನ್ನು ರಂಜಿಸುವಂತಹ ಒಂದು ವಿಚಾರವಂತಿಕೆ, ಒಂದು ಬುದ್ಧಿವಂತಿಕೆ, ಒಂದು ಪ್ರತಿಭೆ ಇರ್ತಕ್ಕಂಥ ವ್ಯಕ್ತಿ. ಅಂಥವ್ರು ಗೆಲ್ಲಬೇಕು, ಬಡವ್ರಿಗೆ ಗೆಲ್ಬೇಕು, ಪ್ರತಿಭೆ ಇರೋರು ಗೆಲ್ಬೇಕು, ಸಾಮರ್ಥ್ಯ ಇರೋರು ಗೆಲ್ಬೇಕು. ಗೇ ಗೇಮ್ಗಳನ್ನು ಬಿಡಿ, ಇಲ್ಲಿ ಗೇಮು ಮುಖ್ಯ ಅಲ್ಲ, ಜನರ ಪ್ರೀತಿ ಮುಖ್ಯ, ಜನರ ಮನಸ್ಸನ್ನ ಗೆದ್ದಿರೋದು ಮುಖ್ಯ. ಜನರ ಮನಸ್ಸನ್ನ ಗಿಲ್ಲಿ ಗೆದ್ದಿದ್ದಾನೆ, ಜನರ ಪ್ರೀತಿಯನ್ನ ಗಿಲ್ಲಿ ಪಡೆದಿದ್ದಾನೆ. ಹಾಗಾಗಿ ಬಿಗ್ ಬಾಸ್ ಏನಾದರೂ ಆ ಏನು ನಿಮ್ಮ ಬಿಗ್ ಬಾಸ್ ಕಪ್ ಇದೆಯೋ ಅಥವಾ ಏನು ಹಣ ಇದೆಯೋ ಅದೇನು ಕೊಡ್ತೀರೋ ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಅದನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಗಿಲ್ಲಿಯವರಿಗೆ. ಆದ್ದರಿಂದ ಇನ್ನೂ ವೋಟಿಂಗ್ ನಡೀತಾ ಇರ್ಬೋದು ಬಹುಶಃ. ನೋಡಿ, ದಯಮಾಡಿ ಕನ್ನಡದ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ಗಿಲ್ಲಿ ಒಂದು ಬಡತನದ ಮನೆಯ ಹುಡುಗ, ಒಂದು ಪ್ರತಿಭೆಯಿಂದ ಇರುವಂತಹ ಹುಡುಗ, ಸಾಮರ್ಥ್ಯ ಇರುವಂತಹ ಹುಡುಗ, ಬಹುಮುಖ ಪ್ರತಿಭೆ. ಹಾಗಾಗಿ ಅಂತಹ ಪ್ರತಿಭೆಯನ್ನು ಉಳಿಸಿ ಬೆಳೆಸುವಂತಹ ಪ್ರೋತ್ಸಾಹವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿನ ಗೆಲ್ಲಿಸಿ, ನಮ್ಮ ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬಳಸ್ತಾ ನಾವೆಲ್ಲರೂ ಕೂಡ ಕನ್ನಡಕ್ಕಾಗಿ ದುಡಿಯೋಣ ಅಂತ ಹೇಳ್ತಾ, ಬಿಗ್ ಬಾಸ್ನ ಈ ಸೀಸನ್ನಲ್ಲಿ ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ ಗೆಲ್ಲಿಸಿ, ಆ ಗಿಲ್ಲಿಗೆ ಶುಭವಾಗಲಿ, ಉಳಿದಂಥ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಅರ್ಹತೆ ಇರೋರು ಗೆಲ್ಲಿ, ಸಾಮರ್ಥ್ಯ ಇರೋರು ಗೆಲ್ಲಿ, ಪ್ರೀತಿ ಇರೋರು ಗೆಲ್ಲಿ. ಅತಿ ಹೆಚ್ಚು ಜನ ಯಾರನ್ನ ಇಷ್ಟಪಡ್ತಾರೋ ಅವರಿಗೆ ಬಿಗ್ ಬಾಸ್ ಕಪ್ ಸಿಗಬೇಕಾಗಿರ್ತಕ್ಕಂಥದ್ದು ನ್ಯಾಯ. ಹಾಗಾಗಿ ಬಿಗ್ ಬಾಸು ಗಿಲ್ಲಿಯನ್ನ ಬಿಟ್ಟು ಬೇರೆ ಯಾರಿಗೆ ಕಪ್ಪನ್ನು ಕೊಟ್ಟರು ಅದು ಎಲ್ಲೋ ಒಂದು ಕಡೆ ತಪ್ಪಾಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ನೋಡಿ, ಅದು ಅವರವರ ಅಭಿಪ್ರಾಯ, ನಿಮಗೆ ಇಷ್ಟಪಟ್ಟಿದ್ದ ಅಭಿಪ್ರಾಯಗಳು ನಿಮ್ಮ ನಿಮ್ಮ ಮನಸ್ಸಲ್ಲಿರ್ಬೋದು, ಇದು ನನ್ನ ಅಭಿಪ್ರಾಯ. ಹಾಗಾಗಿ ಗಿಲ್ಲಿ ಗೆಲ್ಲಿ ಅಂತೇಳಿ ಆ ತಾಯಿ ಭುವನೇಶ್ವರಿಯನ್ನ ಕೇಳ್ಕೊಳ್ತಾ, ತಾಯಿ ಭುವನೇಶ್ವರಿ ಗಿಲ್ಲಿಯವರಿಗೆ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯವನ್ನು ಕೊಡಲಿ, ಅವರು ಗೆದ್ದು ಬರಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಕನ್ನಡಿಗರಿಗೂ ಆ ತಾಯಿ ಒಳ್ಳೆ ಆರೋಗ್ಯ ಪ್ರೀತಿಯನ್ನು ಕೊಡಲಿ ಅಂತ ಹೇಳ್ತಾ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.